ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ, ಮತ್ತು ಗಡ್ಡೆ ಗೆಣಸುಗಳು ಸಹ ಇದೆ. ಅದರಲ್ಲೂ ಈ ಗಿಡ ಬಳ್ಳಿ ಬೇರು ಇವೆಲ್ಲನೂ ಆಲ್ಮೋಸ್ಟ್ ಆಲ್ ಎಲ್ಲ ಪ್ಲ್ಯಾಂಟ್ ಪಾರ್ಟ್ಸ್ ಅಂತೀವಿ. ಈ ಗಿಡದ ಒಂದು ಎಲ್ಲ ಭಾಗಗಳು ನಮಗೆ ಬೇಕಾಗಿರ್ತಕ್ಕಂತಹ ಒಂದು ವಸ್ತು ಆಗಿರ್ತದೆ. ಇದರಲ್ಲೇನಪ್ಪ ಅಂದರೆ, ನಾವು ಬೆಳೆಸಿ ನಾವೇ ಸೇವನೆ ಮಾಡೋದ್ರಿಂದ ನಮಗೆ ಯಾವುದೇ ತೊಂದರೆಗಳಿರಲ್ಲ. ಬೇರೆಯವರು ಅದನ್ನು ಬೆಳೆಸಿ ಕೊಡೋದ್ರಿಂದ ಅವರು ಏನೇನೋ ರಾಸಾಯನಿಕಗಳೆಲ್ಲ ಹಾಕಿರ್ತಾರೆ. ಈ ಔಷಧಿ ಕೀಟನಾಶಕಗಳಂತೆ ಇವೆಲ್ಲ ಅದಕ್ಕೆ ಸಿಂಪಡಣೆ ಮಾಡಿರ್ತಾರೆ. ಅದೇನಾಗುತ್ತಂದರೆ ನಮಗೆ ಅದು ನಮ್ಮ ದೇಹಕ್ಕೆ ನಮಗೆ ಭಾರಿ ತೊಂದರೆ ಆಗ್ತದೆ. ಅಂತಹದನ್ನು ನಾವು ತ್ಯಜಿಸಬೇಕಂದ್ರೆ ನಾವೇ ಪಾಟ ಪಾಟ್ ಕಲ್ಚರ್ ಅಂತಾರೆ, ಈ ಪಾಟ್ಗಳಲ್ಲಿ ಹಾಕ್ಕೊಂಡು ಅದನ್ನು ಬೆಳೆಸ್ಕೊಳ್ಳೋದ್ರಿಂದ ನಮ್ಗೆ ಅನುಕೂಲಕರ. ಸ್ನೇಹಿತರೆ ನೋಡಿ, ಇದು ಅರಸಿನ ಅಂತ, ಅರಸಿನ ಆ್ಯಂಟಿಬಯೋಟಿಕ್. ಇದು ಎಲ್ಲ ಕಾಯಿಲೆಗಳಿಗೂ ಒಂದು ದಿವ್ಯ ಔಷಧಿ ಆಗಿರ್ತದೆ ಇದು. ಈ ಒಂದು ಅರಿಶಿನ ಹೂವು ಸಿಕ್ಕೋದು ಬಹಳ ರೇರು. ಯಾಕಂದರೆ ನಾ ಯಾರೋ ಬೆಳೆದಿರ್ತಾರೆ, ಅವ್ರಿಗೆ ಗೊತ್ತು, ನಮಗೆ ಗೊತ್ತಿರಲ್ಲ, ನಮಗೆ ಸಿಕ್ಕಲ್ಲ ಅದು. ಯಾವುದು ಅರಿಶಿನ ಹೂವು. ಈ ಹೂವಲ್ಲಿ ಎಲ್ಲ ರೀತಿಯ ಅಂಶಗಳು ಅಡಕವಾಗಿರ್ತವೆ ಈ ಹೂವಲ್ಲಿ. ನೋಡಿ, ಇದು ಅರಿಶಿನ, ಇದು ಅರಿಶಿನ. ಆದರೆ ಅರಿಶಿನದಲ್ಲಿ ಆ್ಯಂಟಿಬಯೋಟಿಕ್ ಇದೆ. ಅರಿಶಿನದಲ್ಲಿ ಅನೇಕ ರೀತಿಯ ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ, ಗಾಯಗಳು ಮತ್ತು ಕ್ಯಾನ್ಸರು ಎಲ್ಲನೂ ನಿವಾರಣೆ ಮಾಡೋ ಶಕ್ತಿ ಈ ಒಂದು ಅರಿಶಿನಕ್ಕಿದೆ. ಅದರಲ್ಲಿ ಅದೇ ರೀತಿ ಹೂವಲ್ಲಿ ಜಾಸ್ತಿ ಇದೆ ಅಂಶಗಳು. ಹೂವಲ್ಲಿ ವಿಟಮಿನ್ ಕೆ ಇದೆ, ವಿಟಮಿನ್ ಸಿ ಇದೆ, ಮಿನರಲ್ಸ್ ಇದೆ, ಎಲ್ಲ ಇದೆ ಹೂವಲ್ಲಿ. ಈ ಹೂವನ್ನು ನಾವು ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಕಾಯಿಸಿ ಅದನ್ನು ಸೇವಿಸ್ತಾ ಬಂದರೆ ಅರಿಶಿನದಲ್ಲಿ ಏನೇನು ಅಂಶಗಳಿದೆ ಇನ್ನೂ ಅತಿ ಹೆಚ್ಚು ಅಂಶಗಳು ನಮ್ಗೆ ಸಿಗ್ತವೆ ಸ್ನೇಹಿತರೆ. ಇಂಥದನ್ನು ನಾವೇ ಇದನ್ನು ಬೆಳೆಸಿ ಅದನ್ನು ಉಪಯೋಗಿಸ್ಕೊಂಡ್ರೆ ನಮಗೆ ಎಷ್ಟೋ ಅನುಕೂಲಕರ. ನೋಡಿ, ಅರಿಶಿನ ನಾವು ಎಲ್ಲೋ ಬೆಳೀತಾರೆ. ಉದಾಹರಣೆಗೆ ಕೊಳ್ಳೇಗಾಲ, ಆ ಕಡೆ ಅತಿ ಹೆಚ್ಚಾಗಿ ಬೆಳೀತಾರೆ ಚಾಮರಾಜನಗರದಲ್ಲಿ. ಇನ್ನು ಅಲ್ಲಿಗೋಗಿ ನಾವು ಹಸಿದು ಸಿಕ್ಕಲ್ಲ. ಹಸಿದು ಸಿಕ್ಬಿಟ್ರೆ ಹೆಣ್ಣುಮಕ್ಳಿಗೆ ಪ್ರತಿಯೊಬ್ಬರಿಗೂ ಒಂದು ಅನುಕೂಲಕರ ಅದು. ಹಸಿದನ್ನು ಸೇವನೆ ಮಾಡೋದು ಭಾರಿ ಒಳ್ಳೆಯದು. ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಟ್ಯಾಕ್ಸಿಂದ ಏನು ಆಗಲ್ಲ. ಆದ್ದರಿಂದ ಈ ಅರಿಶಿನ ಹೂವನ್ನು ಕಷಾಯ ಮಾಡ್ಕೊಂಡು ಸೇವನೆ ಅಂತ ಮಾಡ್ತಾ ಬಂದರೆ ನಮಗೆ ಎಷ್ಟು ಅನುಕೂಲ ಆಗುತ್ತೆ, ಒಳ್ಳೆಯದಾಗುತ್ತೆ. ಎಲ್ಲ ಮಿನರಲ್ಸು, ವಿಟಮಿನ್ಸು ಎಲ್ಲ ಸಿಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ಸೇವನೆ ಮಾಡಿ. ನಮಸ್ಕಾರ ಸ್ನೇಹಿತರೆ.